ಹಾಯ್, ಎಲ್ಲರಿಗೂ ನಮಸ್ಕಾರ. All in one YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಬೇಸಿಕ್ಸ್ ಬುಕ್ಸ್ಗಳಾದ 6ರಿಂದ 12ನೇ ತರಗತಿಯವರೆಗಿನ ಎಲ್ಲ ಪಾಠಗಳನ್ನು ಅಭ್ಯಾಸ ಮಾಡೋಣ. ಈ ದಿನ ಈ ವಿಡಿಯೋದಲ್ಲಿ ಸಮಾಜ ವಿಜ್ಞಾನ ಭಾಗ 1 6ನೇ ತರಗತಿಯ ಪಾಠಗಳನ್ನು ಅಧ್ಯಯನ ಮಾಡೋಣ. ಮೊದಲನೇ ಚಾಪ್ಟರ್ನ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮುಖ್ಯವಾಗಿ ನೀವು 6ರಿಂದ 10ನೇ ತರಗತಿಯವರೆಗಿನ ಎಲ್ಲ ಪಾಠಗಳನ್ನು KTBS ಎಂಬ ವೆಬ್ಸೈಟ್ ಮೂಲಕ ನೀವು ಡೌನ್ಲೋಡನ್ನು ಮಾಡ್ಕೋಬೋದು. ಆ ವೆಬ್ಸೈಟ್ ಮೂಲಕ ಡೌನ್ಲೋಡ್ ಮಾಡಿಕೊಂಡು ಕೂಡ ಓದ್ಬೋದು. ನಿಮಗೆ ಬೇಕಾದರೆ ಹೊರಗಡೆ ಎಲ್ಲಾದರೂ ಸಿಗ್ತವೆ ಅಂತಂದ್ರೂ ಕೂಡ ಖರೀದಿ ಮಾಡ್ಕೋಬೋದು. ಡೈರೆಕ್ಟಾಗಿ ನೀವು ಬುಕ್ನಲ್ಲೇ ಮಾರ್ಕ್ ಮಾಡಿ ಓದ್ಬೋದು. ಅಥವಾ ನೀವು ಮೊಬೈಲ್ ಮೂಲಕ ಓದಬೇಕಾದ್ರೆ KTBS ವೆಬ್ಸೈಟ್ಗೆ ಹೋಗಿ ಡೌನ್ಲೋಡನ್ನು ಮಾಡ್ಕೊಳ್ಬೋದು. ಇಲ್ಲಿ ಮುಖ್ಯವಾಗಿ ನಾವು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಬೇಸಿಕ್ಸ್ ಬುಕ್ಸ್ಗಳು ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಅದಕ್ಕಾಗಿ ಮೊದಲೇದಾಗಿ ಇವು ಬುನಾದಿ ಇದ್ದಂತೆ. ಸೊ ಇವುಗಳಿಂದ ತುಂಬ ನಿಮಗೆ ಕ್ವಶನ್ಸ್ಗಳು ಅರೈಸ್ ಆಗ್ತವೆ, ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ. ಸೊ ಅದಕ್ಕಾಗಿ ಮೊದಲೇದಾಗಿ ನೀವು ಬೇಸಿಕ್ಸ್ ಬುಕ್ಸ್ಗಳನ್ನು ಮೊದಲು ಕಂಪ್ಲೀಟ್ ಮಾಡ್ಕೊಳ್ಬೇಕು. ಸೊ ನಾನು ನನಗೆ ತಿಳಿದಷ್ಟು ನಿಮಗೆ ಹೆಲ್ಪ್ ಮಾಡುತ್ತೀನಿ. ನಾನು ಓದುತ್ತಾ ನಿಮಗೂ ಕೂಡ ಟೀಚ್ ಮಾಡ್ತೇನೆ. ನನ್ನ ಎಷ್ಟಾಗುತ್ತೋ ಅಷ್ಟು ಪಾಠಗಳನ್ನು ಸ್ಟೆಪ್ ಬೈ ಸ್ಟೆಪ್ ಟೀಚ್ ಮಾಡ್ತಾ ಹೋಗ್ತೀನಿ. ಎಲ್ಲರೂ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನನ್ನ ವಿವರಣೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮೊದಲನೇ ಪಾಠ ಇತಿಹಾಸದ ಪರಿಚಯ ಮತ್ತು ಆರಂಭಿಕ ಸಮಾಜ. ಇತಿಹಾಸ ಅಂದರೆ ಏನು, ಯಾವ ರೀತಿ ಇತಿಹಾಸ ಹುಟ್ಕೊಂತು, ಅದರಿಂದ ಆಗ್ತಕ್ಕಂತಹ ಉಪಯೋಗಗಳೇನು, ಅದು ರಚನೆ ಆಯ್ತಂದರೆ ಅದಕ್ಕೆ ಆದಂತಹ ಆಧಾರಗಳಿರ್ತವೆ, ಅವು ಯಾವುವು, ಇತಿಹಾಸ ಮತ್ತು ಪ್ರಾಗೈತಿಹಾಸಿಕ ಕಾಲದ ವ್ಯತ್ಯಾಸ ಏನು, ಇತಿಹಾಸ ಅಂದರೆ ಅದಕ್ಕಿಂತ ಹಿಂದಿನ ಒಂದು ಕಾಲ ಏನಾಗಿತ್ತು, ಪ್ರಾಗೈತಿಹಾಸಿಕ ಕಾಲ. ಮತ್ತು ಇನ್ನು ಶಿಲಾಯುಗಗಳು ಕಂಡುಬಂದವು. ಹಳೆಯ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ ಹಾಗೂ ಲೋಹಯುಗ.
ಮಾನವನ ಬದುಕಿನಲ್ಲಿ ಇವು ಏನಾದವು, ಒಂದು ಒಂದು ಹಂತದಲ್ಲಿ ಬಂದು ಅನೇಕ ಬದಲಾವಣೆಗಳನ್ನು ತಂದವು. ಇತಿಹಾಸದ ಪರಿಕಲ್ಪನೆಯ ಬಗ್ಗೆ, ಅದರ ಮಹತ್ವದ ಬಗ್ಗೆ, ಸೊ ಅದು ರಚನೆ ಆಗೋದಕ್ಕೆ ಬೇಕಾಗ್ತಕ್ಕಂತಹ ಆಧಾರಗಳ ಬಗ್ಗೆ ಮತ್ತು ಅಕ್ಷರಗಳು, ಹಿಂದೆ ಅಕ್ಷರಗಳಿದ್ವು, ಅವು ನಮಗೆ ತಿಳಿತಾ ಇರಲಿಲ್ಲ. ಮುಂದಿನ ಹಂತ ಹಂತವಾಗಿ ನಮಗೆ ಅಕ್ಷರಗಳು ತಿಳಿತಾ ಬಂದವು, ಅವುಗಳ ಪಾತ್ರವೇನು ಇತಿಹಾಸದಲ್ಲಿ. ಇನ್ನು ಶಿಲಾಯುಗದ ಹಂತಗಳು, ಅಲ್ಲಿ ಕಂಡುಬರ್ತಕ್ಕಂತಹ ಪ್ರಮುಖ ನೆಲೆಗಳ್ಯಾವು. ಇನ್ನು ನಾಗರಿಕತೆಯ ಬೆಳವಣಿಗೆಯಲ್ಲಿ ಲೋಹಗಳು ಕಂಡುಬಂದವು, ಅವುಗಳ ಪಾತ್ರವೇನು, ಇವೆಲ್ಲ ವಿಷಯಗಳ ಬಗ್ಗೆ ನಾವು ಈ ಚಾಪ್ಟರ್ನಲ್ಲಿ ನೋಡೋಣ. ಇತಿಹಾಸ ಅಂದರೆ ಹಿಂದೆ ನಡೆದು ಹೋದ ಸಂಗತಿಗಳನ್ನು ಕ್ರಮಬದ್ಧವಾಗಿ ಹೇಳುವುದನ್ನು ನಾವು ಇತಿಹಾಸ ಅಂತ ಕರಿತೀವಿ. ಇನ್ನು ಇತಿಹಾಸದ ಸಫಲತೆ ಮತ್ತು ವಿಫಲತೆಗಳ ಬಗ್ಗೆ ವಿವರವಾಗಿ ನೋಡೋಣ ಮತ್ತು ಯಾವ ಕಾಲದಲ್ಲಿ ನಡೀತು, ಅದರ ಸ್ಥಳ, ಆ ವ್ಯಕ್ತಿಗಳ ಬಗ್ಗೆ ನಿರ್ದಿಷ್ಟತೆಯನ್ನು, ಖಚಿತತೆಯನ್ನು ಇತಿಹಾಸ ನಮಗೆ ಹೇಳುತ್ತೆ. ಕಥೆಯಾದರೆ ಆ ನಿರ್ದಿಷ್ಟತೆ, ಖಚಿತತೆ ಅನ್ನೋದು ಇರೋದಿಲ್ಲ. ಇನ್ನು ಇತಿಹಾಸ ಮತ್ತು ಕತೆಗೆ ಇರ್ತಕ್ಕಂತಹ ವ್ಯತ್ಯಾಸ ಏನಪ್ಪ ಅಂತಂದರೆ, ಇತಿಹಾಸ ಅಂದರೆ ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಯಾವ ಊರು, ಯಾವ ಕಾಲದಲ್ಲಿ ನಡೀತು, ಯಾರ ನಡುವೆ ನಡೆಯುತ್ತೆ ಅನ್ನೋದು ಇರುತ್ತೆ. ಆದರೆ ಕಥೆಯಲ್ಲಿ ಹಾಗಿರುವುದಿಲ್ಲ. ಅದು ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಊರಿನಲ್ಲಿ ಒಬ್ಬ ರಾಜ ಇದ್ದ, ಸೊ ಅವ್ರು ಯಾರು ಅನ್ನೋದನ್ನು ಪರ್ಟಿಕ್ಯುಲರಾಗಿ ಮೆನ್ಷನ್ ಆಗಿರೋದಿಲ್ಲ. ಆದರೆ ಇತಿಹಾಸದಲ್ಲಿ ಪುರಾವೆ ಅನ್ನೋದು ಅದಕ್ಕೆ ಇರುತ್ತೆ. ಇನ್ನು ಇತಿಹಾಸ ನಮಗೆ ಏಕೆ ಬೇಕು ಅಂತಂದರೆ, ಈಗ ಒಂದು ಎಕ್ಸಾಂಪಲ್ ಮೂಲಕ ಹೇಳೋದಾದರೆ, ಮಗು ಇದೆ, ಅದು ಬೆಂಕಿಯನ್ನು ಮುಟ್ಟುತ್ತೆ. ಸೊ ಅದು ಆ ಬೆಂಕಿ ಆ ಮಗುವಿಗೆ ಸುಡುತ್ತೆ. ಸೊ ಆ ಆ ಬೆಂಕಿಯ ಹತ್ತಿರ ಇನ್ನೊಂದು ಸಾರಿ ಆ ಮಗು ಹೋಗೋದಿಲ್ಲ. ಅದನ್ನು ನಾವು ಜ್ಞಾಪಕ ಶಕ್ತಿ ಅಂತ ಕರಿತೀವಿ. ಅಂದರೆ ನೆನಪಿನಲ್ಲಿ ಇಟ್ಕೊಂಡ್ಬಿಟ್ಟಿರುತ್ತೆ ಮಗು. ಸೊ ಅದು ನನಗೆ ಸುಡುತ್ತೆ ಅನ್ನೋದನ್ನು ಮೊದಲೇಗಾಗಿದ್ರೆ ಅದು ಗೊತ್ತಿರೋದಿಲ್ಲ. ಸೊ ಈ ರೀತಿ ಹೇಗೆ ಮನುಷ್ಯನಿಗೆ ಜ್ಞಾಪಕ ಶಕ್ತಿ, ಸ್ಮರಣ ಶಕ್ತಿ ಅನ್ನೋದು ಇದೆಯೋ, ಆ ರೀತಿಯಾಗಿ ನಮ್ಮ ಇಡೀ ರಾಜ್ಯಕ್ಕೆ, ದೇಶಕ್ಕೆ ಅಥವಾ ಜಗತ್ತಿಗೆ ಒಂದು ಸ್ಮರಣ ಶಕ್ತಿ ಆಗಿ ಯಾವುದಿದೆ ಅಂತಂದರೆ ಅದೇ ಇತಿಹಾಸ. ಅನೇಕ ಪೂರ್ವಜರ ವಿಚಾರಧಾರೆಗಳನ್ನು ನಾವು ಇಲ್ಲಿ ನೋಡ್ಬೋದು. ನಮ್ಮ ಸಂಸ್ಕೃತಿ ಪರಂಪರೆ ಯಾವ ರೀತಿಯಾಗಿತ್ತು ಎಲ್ಲವನ್ನೂ ಕೂಡ ನಾವು ಇತಿಹಾಸದಲ್ಲಿ ನಾವು ನೋಡ್ಬೋದು. ನಾವು ಇಂದಿನ ಘಟನೆಗಳನ್ನು ಹಂತ ಹಂತವಾಗಿ ಅಭ್ಯಾಸ ಮಾಡ್ತಾ ಬಂದರೆ ಏನಾಗುತ್ತೆ ಅಂದರೆ, ಯಾವ ತಪ್ಪುಗಳು ಹಿಂದೆ ನಡೆದಿವೆ ಅವುಗಳು ಮುಂದೆ ಅವುಗಳು ಮರುಕಳಿಸಬಾರದು ಎನ್ನುವುದನ್ನು ತಿಳ್ಕೊಂಡು ಒಳ್ಳೆಯ ಕಾರ್ಯಗಳನ್ನು ಅವುಗಳನ್ನು ಮುಂದಿನ ಜನ್ರೇಷನ್ ಏನಿದೆ ಅದನ್ನು ಕರಗತ ಮಾಡಿಕೊಳ್ಬೋದು ಇತಿಹಾಸದಿಂದ. ಸೊ ಅದಕ್ಕಾಗಿ ನಮಗೆ ಮುಖ್ಯವಾಗಿ ಇತಿಹಾಸ ಅನ್ನೋದು ಬೇಕಾಗುತ್ತೆ. ಇನ್ನು ಇತಿಹಾಸದ ಪಿತಾಮಹ ಅಂತ ಯಾರನ್ನು ಕರಿತೀವಿ ಅಂತಂದರೆ ಏರೋಡೋಟಸ್ನ ಇತಿಹಾಸದ ಪಿತಾಮಹ ಅಂತ ಕರಿತೀವಿ. ಇದನ್ನು ತುಂಬ ತುಂಬ ಸಲ SDA ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಸೊ ಇತಿಹಾಸದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಸೊ ಇದು ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಇನ್ನು ಇವರು ಯಾವ ದೇಶದವರು ಅಂತಂದರೆ ಗ್ರೀಕ್ ದೇಶದವರು. ಸೊ ಇತಿಹಾಸ ಏನೋ ನಡೆಯುತ್ತಲ್ಲ ಅದನ್ನು ಪುಸ್ತಕದ ರೂಪದಲ್ಲಿ ಬರೆದವರು ಇವರು. ಸೊ ಇತಿಹಾಸದ ಪಿತಾಮಹ ಹೆರೋಡೋಟಸ್, ಇವರು ಗ್ರೀಕ್ ದೇಶದವರು. ಇನ್ನು ನಮಗೆ ಇತಿಹಾಸ ಅನ್ನೋದು ಯಾವ ರೀತಿ ರಚನೆ ಆಯಿತು, ಸೊ ಅದನ್ನು ರಚಿಸೋರನ್ನ ಏನಂತ ಕರಿತೀವಿ ಅಂತಂದರೆ ಇತಿಹಾಸಕಾರರು ಅಂತ ಕರಿತೀವಿ. ಇನ್ನು ಇತಿಹಾಸ ರಚನೆ ಮಾಡೋದಕ್ಕೆ ಮುಖ್ಯವಾಗಿ ನಮಗೇನು ಬೇಕಾಗುತ್ತೆ? ಆಧಾರಗಳು ಬೇಕಾಗುತ್ತೆ. ನಮಗೆ ಎರಡು ರೀತಿಯ ಆಧಾರಗಳು ಕಂಡು ಬರ್ತವೆ, ಸಾಹಿತ್ಯ ಆಧಾರಗಳು ಮತ್ತು ಪುರಾತತ್ವ ಆಧಾರಗಳು. ಇನ್ನು ನಿಮಗೆ ಸಾಹಿತ್ಯ ಆಧಾರಗಳಲ್ಲಿ ಎರಡು ರೀತಿಯಾಗಿ ಕಂಡುಬರುತ್ತೆ, ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯ ಅಂತಂದರೆ ಬರವಣಿಗೆ ರೂಪದಲ್ಲಿ ಕಂಡುಬರುತ್ತೆ. ಇನ್ನು ಮೌಖಿಕ ಸಾಹಿತ್ಯ ಅನ್ನೋದು ಅದು ಒಬ್ಬರಿಂದ ಒಬ್ಬರಿಗೆ ಬಾಯಿಂದ ಬಾಯಿಯ ಮೂಲಕ ಒಬ್ಬರಿಂದ ಒಬ್ಬರಿಗೆ ಹರಿದು ಬಂದಿರತಕ್ಕಂಥದ್ದು ಸಂಗತಿಗಳನ್ನು ನಾವು ಮೌಖಿಕ ಸಾಹಿತ್ಯ ಅಂತ ಕರಿತೀವಿ. ಈ ಲಿಖಿತ ಸಾಹಿತ್ಯ ಅನ್ನೋದು ಅಕ್ಷರಸ್ಥರಿಂದ ರಚಿತವಾಗಿದ್ದರೆ ಮೌಖಿಕ ಸಾಹಿತ್ಯ ಅನ್ನೋದು ಅನಕ್ಷರಸ್ಥರಿಂದ ರಚಿತವಾಗಿದೆ. ಇನ್ನು ಲಿಖಿತ ಸಾಹಿತ್ಯಗಳನ್ನು ನಾವು ದೇಶೀಯ ಸಾಹಿತ್ಯ ಮತ್ತು ವಿದೇಶಿಯ ಸಾಹಿತ್ಯ ಅಂತ ಎರಡು ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ದೇಶೀಯ ಸಾಹಿತ್ಯ ಅಂದರೆ ನಮ್ಮ ದೇಶದ ಅವರೇ ರಚನೆ ಮಾಡಿರ್ತಕ್ಕಂಥದ್ದು. ವಿದೇಶಿ ಸಾಹಿತ್ಯ ಅಂತಂದರೆ ವಿದೇಶಿ ಇತಿಹಾಸಕಾರರು ರಚನೆ ಮಾಡಿರ್ತಕ್ಕಂತಹ ಒಂದು ಸಾಹಿತ್ಯ ಆಗಿದೆ. ಇನ್ನು ಮೌಖಿಕ ಸಾಹಿತ್ಯಕ್ಕೆ ಉದಾಹರಣೆ ಅಂದರೆ ಜನಪದ ಗೀತೆ, ಕತೆ, ಲಾವಣಿ ಮತ್ತು ಐತಿಹ್ಯಗಳು. ಇವುಗಳು ಮೌಖಿಕ ಸಾಹಿತ್ಯಕ್ಕೆ ಉದಾಹರಣೆಗಳಾಗಿವೆ. ಇನ್ನು ಪುರಾತತ್ವ ಸಾಹಿತ್ಯ ಅಂತಂದ್ರೇನು? ಭೌತಿಕ ವಸ್ತುಗಳ ಅವಶೇಷಗಳನ್ನು ನಾವು ಪುರಾತತ್ವ ಆಧಾರಗಳು ಅಂತ ಕರಿತೀವಿ. ಇನ್ನು ಈ ವರ್ಡ್ ಇಂಪಾರ್ಟೆಂಟ್ ಆಗುತ್ತೆ.
ಉತ್ಖನನ ಎನ್ನುವಂಥದ್ದು ಇದನ್ನು ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಉತ್ಖನನ ಅನ್ನೋ ವರ್ಡನ್ನು ನಾವು ನೆನಪಿನಲ್ಲಿ ಇಟ್ಕೋಬೇಕು. ಉತ್ಖನನ ಅಂದರೆ ಏನು ಅಂದರೆ ಮಾನವ ಪ್ರಾಚೀನ ಅವಶೇಷ ಅಥವಾ ಪಳೆಯುಳಿಕೆಗಳನ್ನು ಹೊರತೆಗೆಯಲು ನಡೆಸ್ತಕ್ಕಂತಹ ವೈಜ್ಞಾನಿಕವಾದಂತಹ ಭೂ ಅಗೆತ. ಅಂದರೆ ಭೂಮಿಯಲ್ಲಿ ಹುದುಗಿ ಹೋಗಿರ್ತಕ್ಕಂತಹ ಅವಶೇಷಗಳನ್ನು ನಾವು ಉತ್ಖನನದ ಮೂಲಕ ತೆಗೆಯಬಹುದು. ಅದರಿಂದ ನಮಗೆ ಮಡಿಕೆ ಚೂರುಗಳು, ನಾಣ್ಯಗಳು, ಶಾಸನಗಳು, ಸ್ಮಾರಕಗಳು, ಇನ್ನಿತರ ಒಂದು ಅವಶೇಷಗಳನ್ನು ನಾವು ನೋಡ್ಬೋದು. ಇನ್ನು ಇತಿಹಾಸದ ಆಧಾರಗಳನ್ನು ಒಂದು ಚಾರ್ಟ್ ಮೂಲಕ ಇಲ್ಲಿ ತೋರಿಸಲಾಗಿದೆ. ಎರಡು ಪ್ರಕಾರ: ಸಾಹಿತ್ಯ ಆಧಾರಗಳು, ಪುರಾತತ್ವ ಆಧಾರಗಳು. ಇನ್ನು ಸಹ ನಾ ಹಿಂದೆ ಹೇಳಿದಂತೆ ಸಾಹಿತ್ಯ ಆಧಾರಗಳಲ್ಲಿ ಲಿಖಿತ ಸಾಹಿತ್ಯ ಮತ್ತು ಮೌಖಿಕ ಸಾಹಿತ್ಯ. ಲಿಖಿತ ಸಾಹಿತ್ಯದಲ್ಲಿ ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಸಾಹಿತ್ಯ ಅಂತ ಎರಡು ಪ್ರಕಾರಗಳು ಕಂಡುಬರ್ತವೆ. ಇನ್ನು ಮೌಖಿಕ ಆಧಾರದಲ್ಲಿ ಲಾವಣಿಗಳು, ಜಾನಪದ ಕಥೆಗಳು, ಐತಿಹ್ಯಗಳು ಕಂಡುಬರ್ತವೆ. ಇನ್ನು ಪುರಾತತ್ವ ಆಧಾರಗಳಲ್ಲಿ ಸ್ಮಾರಕಗಳು, ನಾಣ್ಯಗಳು, ಶಾಸನಗಳು, ಇತರ ಅವಶೇಷಗಳು ಕಂಡುಬರ್ತವೆ. ಈ ರೀತಿಯಾಗಿ ನಮ್ಮ ಇತಿಹಾಸಕ್ಕೆ ಆಧಾರಗಳು ಇವೆ. ಈ ಆಧಾರಗಳನ್ನು ಆಧಾರವಾಗಿಟ್ಟುಕೊಂಡು ಇತಿಹಾಸಕಾರರು ಇತಿಹಾಸವನ್ನು ರಚನೆ ಮಾಡಿದ್ದಾರೆ. ಸೊ ಈ ಇತಿಹಾಸದಿಂದ ಎಲ್ಲ ರೀತಿಯ ಒಳ್ಳೆಯದು ಮತ್ತು ಕೆಟ್ಟದ್ದು ಯಾವುದೆಂಬುದನ್ನು ಮುಂದಿನ ಪೀಳಿಗೆಗಳು ಅರಿಯಲು ಸಹಾಯಕವಾಗಿವೆ. ಮತ್ತು ಹಿಂದೆ ಏನೆಲ್ಲ ಘಟನೆಗಳು ಸಂಭವಿಸಿವೆ, ಯಾವ ರೀತಿಯ ಕಲೆ, ಸಂಸ್ಕೃತಿ, ಸಾಹಿತ್ಯ ಅನ್ನೋದು ಇತ್ತು, ಯಾವ ರೀತಿ ನಮ್ಮ ಭಾರತ ಉದಯವಾಯಿತು ಅನ್ನೋದನ್ನು ನೋಡ್ಬೋದು. ಇನ್ನು ಇತಿಹಾಸದಲ್ಲಿ ಕಾಲಗಣನೆ ನೋಡೋಣ. ಕಾಲಗಣನೆ ಅಂತಂದರೆ ಮುಖ್ಯವಾಗಿ ಯೇಸು ಕ್ರಿಸ್ತ ಹುಟ್ಟಿದ ಕಾಲಾವಧಿಯಿಂದ ನಾವು ಪ್ರಾರಂಭ ಮಾಡಿದರೆ ಅದನ್ನು ಶಕೆ ವರ್ಷ ಅಂತ ಕರಿತೀವಿ. ಇನ್ನು ಯೇಸು ಕ್ರಿಸ್ತ ಹುಟ್ಟಿದ ಹಿಂದಿನ, ಹುಟ್ಟೋದಕ್ಕಿಂತ ಮುಂಚಿನ ಒಂದು ವರ್ಷವನ್ನು ನಾವು ಸಾಮಾನ್ಯ ಶಕಪೂರ್ವ ವರ್ಷ ಅಂತ ಕರಿತೀವಿ. ನಾವು ಅನೇಕ ರೀತಿಯ ಶಕೆಗಳನ್ನು ನೋಡ್ಬೋದು. ಶಾಲಿವಾಹನ ಶಕೆ, ಗುಪ್ತ ಶಕೆ, ವಿಕ್ರಮ ಶಕೆ, ಹಿಜ್ರ ಶಕೆ ಅನ್ನೋದನ್ನು. ಸೊ ಈ ಎಲ್ಲ ಶಕೆಗಳಲ್ಲಿ ಮುಖ್ಯವಾಗಿ ನಮಗೆ ಸಾಮಾನ್ಯ ಶಕೆ, ಯೇಸು ಕ್ರಿಸ್ತ ಜನಿಸಿದಾಗಿರಿಂದ ಪ್ರಾರಂಭ ಏನಾಯ್ತಲ್ಲ ಅದನ್ನು ನಾವು ಶಕವರ್ಷ ಅಂತ ಕರಿತೀವಿ. ಒಂದು ಶತಮಾನ ಅಂತಂದರೆ 100 ವರ್ಷಗಳು. ಸೊ 100 ವರ್ಷಗಳಿಗೆ ಒಂದು ಶತಮಾನ, 200 ವರ್ಷಗಳಿಗೆ ಎರಡು ಶತಮಾನ, ಈ ರೀತಿಯಾಗಿ ನಾವು ಈಗ ವಾಸಿಸ್ತಕ್ಕಿರ್ತಕ್ಕಂಥದ್ದು 21ನೇ ಶತಮಾನ. ನಾವು ಈಗ ಯಾವ ಜನ್ರೇಷನ್ನಲ್ಲಿ ಇದ್ದೀವಿ ಅಂದರೆ 21 ಶತಮಾನ ಅಂತ ಹೇಳ್ಬೋದು. ನಾವು ಇತಿಹಾಸದ ಈ ಏನು ಇಸ್ವಿಗಳಿವೆ ಇವೆಲ್ಲವನ್ನು ಕೂಡ ಎಕ್ಸಾಮ್ಗೆ ಬಾಯ್ಹಾರ್ಟ್ ಮಾಡಬೇಕಂತ ಏನು ಅವಶ್ಯಕತೆ ಇಲ್ಲ. ಯಾವ್ಯಾವ ಇಂಪಾರ್ಟೆಂಟ್ ಇವೆ ಅವುಗಳನ್ನು ಮಾತ್ರ ನೆನಪಿನಲ್ಲಿಟ್ಕೊಂಡ್ರೆ ಸಾಕು. ಸೊ ಈ ರೀತಿಯಾಗಿ ನಾವು ಶಕ ವರ್ಷವನ್ನು ಅಧ್ಯಯನ ಮಾಡ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಈ ಚಾಪ್ಟರ್ನ ಇನ್ನು ಉಳಿದ ಭಾಗವನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೆ ನಾನು ಮುಂದಿನ ವೀಡಿಯೋಗಳನ್ನು ಮಾಡ್ತೇನೆ. ಸೊ ಇದು ನನ್ನ ಮೊದಲನೇ ವಿಡಿಯೋ ಆಗಿದ್ದರಿಂದ ಎಲ್ಲಾದರೂ ತಪ್ಪಾದರೆ ಕ್ಷಮಿಸಿ. ಸೊ ದಿನದಿಂದ ದಿನಕ್ಕೆ ನಾನು ಇನ್ನೂ ಉತ್ತಮವಾಗಿ ಹೇಳೋದನ್ನು ಅಭ್ಯಾಸ ಮಾಡ್ತೇನೆ. ಸೊ ಎಲ್ಲರಿಗೂ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ thanks. So ಹೀಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಶುಭೋದಯ.